ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿದರೆ ಪಡಿತರ ಚೀಟಿ ರದ್ದು. ಆಹಾರ, ನಾಗರಿಕ ಸರಬರಾಜು ಹಾಗೂ ಗ್ರಾಹಕರ ವ್ಯವಹಾರಗಳ ಇಲಾಖೆಯಿಂದ ಪಡಿತರ ಚೀಟಿದಾರರಿಗೆ ಸಾರ್ವಜನಿಕ ವಿತರಣಾ ಪದ್ಧತಿಯಡಿ ಅರ್ಹ ಫಲಾನುಭವಿಗಳಿಗೆ ಅನ್ನ ಭಾಗ್ಯ ಯೋಜನೆ ಅಡಿ ಉಚಿತವಾಗಿ ಪಡಿತರವನ್ನ ವಿತರಿಸಲಾಗುತ್ತಿದೆ. ಯಾವುದೇ ಪಡಿತರ ಚೀಟಿದಾರ ಅಥವಾ ಅದರಲ್ಲಿರುವ ಸದಸ್ಯರು ತಮಗೆ ಹಂಚಿಕೆಯಾದ ಆಹಾರ ಧಾನ್ಯವನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಲ್ಲಿ ಅಂತವರ ಪಡಿತರ ಚೀಟಿಯನ್ನ ರದ್ದು ಮಾಡಲು ಸರ್ಕಾರದಿಂದ ಆದೇಶಿಸಲಾಗಿದೆ ಎಂದು ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ. ಕಾಳಸಂತೆ ಜಾಲವನ್ನ ಭೇದಿಸುವ ನಿಟ್ಟಿನಲ್ಲಿ ಉಪವಿಭಾಗದ ಮುಧೋಳ, jamkhandi, ರಬಕವಿ, ಬನಹಟ್ಟಿ, ಬೀಳಗಿಯಲ್ಲಿ ಹಂಚಿಕೆಯಾದ ಆಹಾರ ಧಾನ್ಯವನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಲ್ಲಿ ಸಾರ್ವಜನಿಕರು ಸಂಬಂಧಿಸಿದ ತಹಸೀಲ್ದಾರ್ ಹಾಗೂ ಆಹಾರ ನಿರೀಕ್ಷಕರಿಗೆ ಮಾಹಿತಿ ನೀಡಿ ಇಲಾಖೆಯೊಂದಿಗೆ ಸಹಕರಿಸಬೇಕು ಮತ್ತು ಸಂಬಂಧಪಟ್ಟ ಪಡಿತರ ವಿತರಣೆ ಅಂಗಡಿಕಾರರು ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕು. ಇಲ್ಲವಾದಲ್ಲಿ ಅಂತಹ ಅಂಗಡಿಗಳನ್ನು ರದ್ದು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಉಪವಿಭಾಗದ ಅಂದ್ರೆ jamkhandi ಉಪವಿಭಾಗದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಪಡಿತರ ಅಂಗಡಿಯ ಮಾಲೀಕರುಗಳಿಗೆ ಒಂದು ವಿಶೇಷವಾದಂತಹ ಸೂಚನೆಯನ್ನ ನಾವು ಈ ಮೂಲಕ ಕೊಡ್ತಾ ಇದ್ದೇವೆ. ಆ ತಮಗೆಲ್ಲ ಗೊತ್ತಿದೆ, ಪಡಿತರ ಅಕ್ಕಿ ಏನು ಪ್ರತಿ ಒಬ್ಬ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ನ ಪ್ರತಿ ಒಬ್ಬ ಫ್ಯಾಮಿಲಿಯ ಒಬ್ಬ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ತೇವೆ. ಇದು ಪ್ರತಿ ತಿಂಗಳು ಡಿಸೆಂಬರ್ ಹತ್ತರಿಂದ ಇಪ್ಪತ್ತರ ಪ್ರತಿ ತಿಂಗಳು ಹತ್ತರಿಂದ ಇಪ್ಪತ್ತರವರೆಗೆ ಆಗ್ತದೆ. ತಮ್ಗೆಲ್ಲ ಗೊತ್ತಿರೋ ಹಾಗೆ ಪಡಿತರ ಅಕ್ಕಿಯನ್ನ ಪಡೆದು ಮತ್ತೆ ಆ ಕಾಳಸಂತೆಯಲ್ಲಿ ಅದನ್ನ ಮಾರಾಟ ಮಾಡುವಂತಹ ಜಾಲ ನಮ್ಮ ಉಪವಿಭಾಗದಲ್ಲಿ ಸ್ಪೆಷಲಿ ರಬಕವಿ ಬನಹಟ್ಟಿ, jamkhandi ಮತ್ತು ಮುಧೋಳ ಆಲ್ಮೋಸ್ಟ್ ನಾಲ್ಕು ತಾಲೂಕುಗಳಲ್ಲೂ ಈ ಜಾಲ ಒಂದು ಸ್ವಲ್ಪ ತೀವ್ರವಾಗಿ ಸ್ಪ್ರೆಡ್ ಆಗಿರೋದು ಎಲ್ಲರ ಗಮನಕ್ಕೂ ಬಂದಿದೆ. ಆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಆ ಶಾಸಕರುಗಳ ನಿರ್ದೇಶನ ಏನಿದೆ ಅಂದ್ರೆ, ಆ ಯಾವುದೇ ಕಾರಣಕ್ಕೂ ಕಾಳಸಂತೆಯಲ್ಲಿ ಈ ಪಡಿತರ ಅಕ್ಕಿ ಮಾರಾಟ ಆಗ್ಲಾರ್ದಂಗೆ ತಡೆಗಟ್ಟಬೇಕು ಅಂತ ಹೇಳಿ. ಸೊ ಈ ನಿಟ್ಟಿನಲ್ಲಿ ನಾವು ಉಪವಿಭಾಗ ಮಟ್ಟದಲ್ಲಿ ಸಭೆಯನ್ನ ಕರೆದು ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಹಾಗೆ ಎಲ್ಲಿಯಾದರೂ ಪಡಿತರ ಅಕ್ಕಿಯನ್ನ ಮಾರಾಟ ಮಾಡುವ ಜಾಲ ಅಥವಾ ಮಾರಾಟ ಮಾಡುವಂತಹ ಜನರು ಕಂಡು ಬಂದ್ರೆ ಸಾರ್ವಜನಿಕರು ನಮಗೆ ಮಾಹಿತಿಯನ್ನ ನೀಡಬೇಕು. ಆ ಆಯಾ ತಾಲೂಕಿನ ತಹಶೀಲ್ದಾರ್ಗೆ ಅಥವಾ ಫುಡ್ ಇನ್ಸ್ಪೆಕ್ಟರ್ಗಳು ಇರ್ತಾರೆ, ಆಹಾರ ನಿರೀಕ್ಷಕರು ಇರ್ತಾರೆ, ಅವರಿಗೆ ಮಾಹಿತಿಯನ್ನ ನೀಡೋದಕ್ಕೆ ನಾನು ಈ ಮೂಲಕ ಕೊಡ್ತೇನೆ. ಅದರ ಜೊತೆಗೆ ಈ ಪಡಿತರ ಅಕ್ಕಿಯನ್ನ ಏನು ಆ, ನಮ್ಮ ಅಂಗಡಿಗಳಲ್ಲಿ ಕಿರ- ಇದು ಶೋಗಳ ಶೋ ಅಂಗಡಿಗಳಲ್ಲಿ ನಾವೇನು ಕೊಡ್ತೀವಿ, ಆ ಎಲ್ಲಾ ಅಂಗಡಿ ಕಾರಗಳಿಗೆ ನಾನು ಏನು ನಿರ್ದೇಶನ ಕೊಡ್ತೀನಿ ಅಂತಂದ್ರೆ, ತಮ್ಮ ವ್ಯಾಪ್ತಿಗೆ ಬರುವಂತ ಯಾವುದೇ ಒಬ್ಬ ವ್ಯಕ್ತಿ ಆ ಅಕ್ಕಿಯನ್ನ ಮಾರಾಟ ಮಾಡಿದ್ದಲ್ಲಿ ಮಾಡಿದ್ದು ಕಂಡು ಬಂತಂದ್ರೆ ತಾವು ದಯವಿಟ್ಟು ಮಾಹಿತಿಯನ್ನ ಕೊಡಬೇಕು. ಅದರ ಅದರ ಜೊತೆಗೆ ಒಂದು ವೇಳೆ ಈ ರೀತಿ ಮಾರಾಟ ಆಗಿರುವುದು ತಾವು ಆ ಹಂಗೆ ನಡ್ಸ್ಕೊಂಡು ಹೋದ್ರಿ ಅಥವಾ ನಮ್ಗೆ ಮಾಹಿತಿ ಕೊಡ್ಲಾರ್ದೆ ಹಂಗೆ ನಡೀತಾ ಇತ್ತು ಅಂತಂದ್ರೆ ತಮ್ಮ ಅಂಗಡಿಯ ಲೈಸೆನ್ಸ್ ಅನ್ನ ನಾವು ತಿ- ಆ, ರದ್ದುಗೊಳಿಸುವಂತ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆಗೆ ಎರಡನೇದು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನ ನಾವು ಈ ಆ, ತಿಂಗಳಿನಿಂದ ಏನ್ ತಗೊಳ್ಳಕತ್ತೀವಿ ಅಂದ್ರೆ, ಆ, ಯಾವ ವ್ಯಕ್ತಿ ಅಕ್ಕಿಯನ್ನ ಮಾರಾಟ ಮಾಡ್ತಾರೆ, ಕಾಳಸಂತೆಯಲ್ಲಿ ಪಡಿತರ ಅಕ್ಕಿಯನ್ನ ಪಡೆದುಕೊಂಡು ಮತ್ತೆ ಇಂಟರ್ನ್ ಮಾರಾಟ ಮಾಡ್ತಾರೆ, ಅಂತಹವರನ್ನ ಅಂತಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಕೂಡಲೇ ನಾವು ರದ್ದು ಪ- ಮಾಡ್ತೀವಿ. ಸೊ ಅದಕ್ಕಾಗಿ ಈ ಎರಡು ವಿಶೇಷವಾದಂತಹ ಸೂಚನೆಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ನೀಡಿರ್ತಾರೆ. ಹಾಗೆ ಎಲ್ಲಾ ಕಡೆನೂ ನಾವು ಆ, ಸಕಲ ಸಿದ್ಧತೆಯನ್ನ ಮಾಡಿ ಎಲ್ಲಿಯೂ ಸಹ ಮಾರಾಟ ಆಗ್ಲಾರ್ದಂಗೆ ಮತ್ತು ಅದು ಸಾಗುವಳಿ ಆಗ್ಲಾರ್ದಂಗೆ ತಡೆಗಟ್ಟುವಲ್ಲಿ ನಾವು ಕೆಲವೊಂದಿಷ್ಟು ಆ ಚೆಕ್ ಪೋಸ್ಟ್ ಗಳನ್ನ ಮತ್ತು ಕೆಲವೊಂದಿಷ್ಟು ಅಧಿಕಾರಿಗಳ ತಂಡವನ್ನ ರಚನೆ ಮಾಡಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೀವಿ. ಆ ಇನ್ನು ಮುಂದೆ ಆ ರೀತಿ ಏನಾದ್ರೂ ಕಂಡು ಬಂತು ಅಂತಂದ್ರೆ ಬಹಳ ಆ, ತೀವ್ರವಾಗಿ ನಿರ್ದಾಕ್ಷಿಣ್ಯವಾದಂತಹ ಕ್ರಮಗಳನ್ನ ನಾವು ಕೈಗೊಳ್ಬೇಕಾಗ್ತದೆ. ಅದಕ್ಕೆ ಆ, ಈ ಮೂಲಕ ಸಾರ್ವಜನಿಕರಿಗೆ ಈ ಒಂದು ವಿಷಯವನ್ನ ನಾನು ಹೇಳ್ತಾ ಇದ್ದೀನಿ. ಸಾರ್ವಜನಿಕರು ಸಹ ಆ, ಅಷ್ಟೇ ಜವಾಬ್ದಾರರಾಗಿರೋದ್ರಿಂದ ತಮ್ಮಲ್ಲಿ ಮಾಹಿತಿ ಇತ್ತು ಅಂತಂದ್ರೆ ನಮಗೆ ಆ, ತಹಶೀಲ್ದಾರ್ಗೆ, ಫುಡ್ ಇನ್ಸ್ಪೆಕ್ಟರ್ಗಳಿಗೆ, ಫುಡ್ ಶಿರಸ್ತದಾರಗಳಿಗೆ ಮಾಹಿತಿಯನ್ನ ಕೊಡೋದು, ಜೆ ಡಿ ಫುಡ್ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಇವರಿಗೂ ಸಹ ಮಾಹಿತಿಯನ್ನು ಕೊಡುವುದು ಕೊಡುವುದನ್ನ ತಾವು ಯಾವುದೇ ರೀತಿ ಆ, ಹಿಂಜರಿಕೆ ಇಲ್ಲದೆ ಕೊಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.